Kotekaru ಬ್ಯಾಂಕ್ನಲ್ಲಿ ನಡೆದಂತಹ ದರೋಡೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ದರೋಡೆ ಪ್ರಕರಣ. 5 ಮಂದಿ ಬಂದೂಕುದಾರಿಗಳು ಬಂದು ಬ್ಯಾಂಕ್ ಅನ್ನ ಹಾಡು ಹಗಲೇ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. 10 ಕೋಟಿಗೂ ಅಧಿಕ ಮೌಲ್ಯದ ಚಿನ್ನಾಭರಣ, ನಗದು ದರೋಡೆ ಮಾಡಲಾಗಿದೆ. ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಾರೆ, ಆ ಬ್ಯಾಂಕ್ ಮುಂಭಾಗದಲ್ಲಿರುವಂತಹ ಮಹಿಳೆಯವರನ್ನ ಮುಂದಿದೆ ಅಥವಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಬ್ಯಾಂಕ್ನ ಎದುರುಗಡೆ ಇವರ ಮನೆ ಇದೆ, ಇವರ ಮನೆಯ ಪಕ್ಕದಲ್ಲೇ ಬ್ಯಾಂಕ್ ಇರುವಂತದ್ದು. ಇಲ್ಲಿಂದ ನಮಗೆ ಬ್ಯಾಂಕ್ ಕಾಣಿಸುತ್ತೆ. ಅದೇ ಕೋಟೆಕಾರ್ ವ್ಯವಸಾಯ ಸಹಕಾರಿ ಬ್ಯಾಂಕ್ ಅದು. ಅಲ್ಲಿ ದರೋಡೆ ನಡೆದು ಅವರು ಇಲ್ಲಿ ಕೆಳಗಡೆ ಬರುವಂತ ಸಂದರ್ಭದಲ್ಲೇ ಬ್ಯಾಂಕ್ನ ಏನು ದರೋಡೆಕೋರರು ಏನಿಲ್ಲಿ ಹೋಗ್ತಾ ಇದ್ರು ಅವರನ್ನ ಅವರು ಕಣ್ಣಾರೆ ಕಂಡಿದ್ದಾರೆ. ಅವರು ಯಾವ ರೀತಿ ದರೋಡೆಯನ್ನ ಮಾಡಿದ್ರು, ಯಾವ ತರ ಎಸ್ಕೇಪ್ ಆಗಿದ್ರು, ಅವರ ಕೈಯಲ್ಲಿ ಏನೆಲ್ಲ ಇತ್ತು, ಈ ಬಗ್ಗೆ ಇವರು ಏನ್ ಹೇಳ್ತಾರೆ ನಾನು ಮಾತನಾಡ್ತಾ ಹೋಗ್ತೀನಿ. ಅಮ್ಮ, ನೀವು ನೋಡಿದ್ರ ಏನಾಯ್ತು ಎಕ್ಸಾಕ್ಟ್ ಆಗಿ ಘಟನೆಯಲ್ಲಿ ಅಂತ?
ನಾನು ಇಲ್ಲಿ ಹೊರಗೆ ಬರುವಾಗ ಯಾರೂ ಕಾಣುವುದಿಲ್ಲ. ಮತ್ತೆ ಇಲ್ಲಿ ಒಂದು ಹುಡುಗ ಇದ್ದಿದ್ದಾನೆ. ಹುಡುಗ ಅಂತ ಹೇಳಿದರೆ ಹದ ಪ್ರಾಯದವ, ಒಂದು ಚಡ್ಡಿ ಹಾಕಿ ಬನಿಯನ್. ಅವನ ಹತ್ರ ಕೇಳಿದೆ ಏನು ಅಂತ. ಏನಾದ್ರು ಕೇಳುವಾಗ ಕಳ್ಳರು ಬಂದಿದ್ದಾರೆ ಹೇಳಿದ. ಅಷ್ಟೊತ್ತಿಗೆ ನಾನು ಹೇಳಿದೆ ಪೊಲೀಸಿಗೆ ಫೋನ್ ಮಾಡಿ ಮಾರಾಯ ಅಂತ ಹೇಳಿದೆ. ನನ್ನ ಹತ್ರ ಫೋನ್ ಇಲ್ಲ ಹೇಳಿದವ. ಹೇಳಿದ್ರು ಕೂಡಲೇ ನಾನು ಮತ್ತು ಅಲ್ಲಿ ಹೋಗಿ ನೋಡುವಾಗ ಯಾರು ಅಂಗಡಿ ಬದಿಯಲ್ಲಿ ಜನರಿಲ್ಲ. ಮತ್ತು ಇಲ್ಲೇ ಇಲ್ಲೇ ನಿಂತು ನೋಡುವಾಗ ಮೇಲಿಂದ 4 ಜನ ಬಂದರು. ಬಂದು ಅಂದರೆ ನೋಡಿದೆ ನಾನು, ಮಗನಿಗೆ ಫೋನ್ ಮಾಡಿದೆ ಹೀಗೀಗೆ ವಿಷಯ ಅಂದೇಳಿ. ಆಗ ಯಾರೂ ಇಲ್ಲ, ಹುಡುಗ ಗಂಡಸರೇ ಇಲ್ಲ ಈ ಮಾರ್ಗದಲ್ಲಿ. ಮತ್ತೆ ಸ್ವಲ್ಪ ಹೊತ್ತಾಗ 4 ಜನ ಬಂದರು. ಬಂದು ಕಾರ್ ಬಾಗಿಲು ತೆಗೆದು ಅವ ಮೇಲಿಂದ ಬರುವಾಗ ಗೋಣಿ ಚೀಲ ಎಳ್ಕೊಂಡು ಬರ್ತಾನೆ, ಅಷ್ಟು ಇದ್ದಿದೆ.
ಎಷ್ಟು ಗೋಣಿ ಚೀಲ ಇತ್ತು ಅವ್ರ ಕೈಯಲ್ಲಿ?
ಒಂದೇ ಒಂದೇ.
ಒಂದೇ.
ಮತ್ತು ಒಂದು ಒಬ್ಬನ ಕೈಯಲ್ಲಿ ಒಂದು ಸಣ್ಣದೊಂದು ತೊಟ್ಟೆ ಇದೆ, ಒಂದು 2-3 kg ಆಗುವಷ್ಟು ಒಂದು ಹೀಗೆ ಹಿಡ್ಕೊಂಡು ಬರ್ತಾನೆ. ಹಾಗೆ ಒಟ್ಟಿಗೆ 5 ಜನ ಬಂದು ಕಾರಲ್ಲಿ ಹೋದರು. ಅಷ್ಟನ್ನು ನೋಡಿದೆ ನಾನು.
ಅಂದ್ರೆ ಅವ್ರ ಕೈಯಲ್ಲಿ ಗೋಣಿ ಚೀಲ ಮಾತ್ರ ಆಯ್ತಾ, ಬೇರೆ ಬಂದೂಕು?
ಅದು ಎಲ್ಲ ಕಾಣಲಿಲ್ಲ ನಾನು, ನನಗೆ ಕಾಣಲಿಲ್ಲ. ನಾನಂದರೆ ಇಷ್ಟು ದೂರ ಇದ್ದೆ ಅಲ್ಲ, ಸರಿ ನೋಡಲಿಲ್ಲ.
ಅಂದ್ರೆ ತಮ್ಮ ಗಮನಕ್ಕೆ ಯಾವ ತರ ಬಂದು? ಕಿರುಚಾಟ ಎಲ್ಲ ಕೇಳ್ತಾ ನಿಮ್ಗೆ ಇಲ್ಲಿ ಏನು?
ಇಲ್ಲ ಇಲ್ಲ, ನಾನು ಮಗು, ಸಣ್ಣ ಮಗು ಉಂಟು, ಆಕೆ ಒಳಗೆ ಇದ್ದಿದ್ದೇನೆ. ಮತ್ತೆ ನೋಡುವ ನೋಡುವ ಹೇಳಿ ಹೊರಗೆ ಬಂದದ್ದು. ಹೊರಗೆ ಬಂದು ನೋಡುವಾಗ ಎಲ್ಲ ಬಂದಾಯ್ಕೊಂಡು ಇದ್ದಿದೆ ಬ್ಯಾಂಕು. ಜನರು ಕೂಡ ಯಾರೂ ಇಲ್ಲ ಮಾರ್ಗದಲ್ಲಿ, ಅಂದರೆ ಇವಾಗ ಶುಕ್ರವಾರ ಅಲ್ಲ, ಆದ ಕಾರಣ
ಈಗ ಅವರು ಮುಸುಕುದಾರಿಗಳಾಗಿದ್ರ ಎಲ್ಲರೂ?
ಮುಷ್ಕಿಲ್ಲ. ಇದು ಎಂತ ಮಾಸ್ಕ್ ಮತ್ತೆ ತಲೆಗೆ ಟೊಪ್ಪಿ ಹಾಕಿದ್ದಾರೆ.
ಅಂದ್ರೆ ಅವ್ರ ಮುಖ ಕಾಣಿಸ್ತಾ ಇತ್ತಾ? ಮುಖ
ಕಣ್ಣು ಮಾತ್ರ, ಮತ್ತೆಲ್ಲ ಸರಿ ಕಾಣುವುದಿಲ್ಲ, ಕಣ್ಣು ಮಾತ್ರ ಅಷ್ಟೇ.
ಕಣ್ಣು ಮಾತ್ರ. ಈಗ ನೀವು ಬ್ಯಾಂಕಿನ ಗ್ರಾಹಕರ, ನೀವೇನಾದ್ರೂ ಬ್ಯಾಂಕ್ನಲ್ಲಿ ಹಣ ಇಟ್ಟಿದ್ದೀರಾ ಹೇಗೆ ಅಂತ?
ಇಟ್ಟಿದ್ದೇನೆ, ಸಾಲವೂ ಉಂಟು.
ಸಾಲ ಉಂಟು. ಅಂದ್ರೆ ಚಿನ್ನಾಭರಣವನ್ನು ಅಡ ಇಟ್ಟಿದ್ದೀರಾ ಆ ತರನ?
ಅಡ ಇಟ್ಟಿದೆ, ಬಿಡಿಸಿದೆ.
ಈಗ ಏನ್ ಹೇಳ್ತೀರಮ್ಮ, ಅಷ್ಟು ಚಿನ್ನಾಭರಣವನ್ನೆಲ್ಲ ದೋಚ್ಕೊಂಡು ಹೋದ್ರಲ್ಲ, ಏನ್ ಹೇಳ್ತೀರಾ? ಅಂದ್ರೆ ಒಂದು ಭದ್ರತೆ ವ್ಯವಸ್ಥೆ ಇಲ್ಲ, ಎಲ್ಲ ಭದ್ರತೆ ವ್ಯವಸ್ಥೆ ಕೂಡ ವಿಫಲ ಆಗಿದೆ ಇವತ್ತು. ಏನ್ ಹೇಳ್ತೀರಾ, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಏನು ನಾವು ಏನು ಹೇಳಲಿಕ್ಕಾಗ್ತದೆ? ಅವರು ಅಂದರೆ ಈ ಬೆಳಿಗ್ಗೆ ಕ್ಯಾಮರಾ ಸರಿ ಇದ್ದಿದಂತೆ, ಈಗ ಕ್ಯಾಮರಾ ಸರಿ ಇಲ್ಲಂತೆ. ಹೇಗೆ ಅದು? ಅದೇ ಒಬ್ಬ ಹುಡುಗ ಇದ್ದ, ಅವನಿಗಿನ್ನ ಹಾಳು ಮಾಡಿ ಹಾಕಿದ್ದಾನೆ, ಯಾರಿಗೆ ಗೊತ್ತುಂಟು. ಬೆಳಿಗ್ಗೆ ಸರಿ ಇದ್ದಿದಂತೆ, ಕೆಲಸ ಮಾಡುವವಳು ಹೇಳ್ತಾಳೆ.
ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದ್ರೆ, ಅಂದ್ರೆ ಒಂದು ಸೆಕ್ಯೂರಿಟಿ ಗಾರ್ಡು, ಕ್ಯಾಮ್ರಾನು, ಅಂದ್ರೆ ನಿನ್ನೆ ನಾವು ಬೀದರ್ನಲ್ಲಿ ನೋಡಿದ್ವಿ ಎಂತ ಒಂದು ದುರದೃಷ್ಟಕರ ಘಟನೆ ನಡೆದು ಹೋಯಿತು ಅಂತ.
ಏನಾಗುದು? ಹಾಂ,
ಇದರಿಂದ ಆದ್ರೂ ಎಚ್ಚೆತ್ಕೊಳ್ಬೇಕಿತ್ತು ಇವರು ಅನ್ನುವಂಥ ರೀತಿಯ ಭಾವನೆಯನ್ನು ನಿಮ್ಮಲ್ಲಿ ವ್ಯಕ್ತವಾಗುತ್ತಿಲ್ವಾ? ಯಾರು ಹೇಗೆ?
ಮತ್ತೆ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕಿದ್ದಿತ್ತು. ಅಂದರೆ ರಾತ್ರಿ ವಾಚ್ಮ್ಯಾನ್ ಇದ್ದಾರೆ, ಹಗಲಿಗೆ ಅವರೆಲ್ಲ ಡ್ಯೂಟಿ ಮಾಡೋದು ಹೋಗುದು.
ಎಸ್, ಇದಿಷ್ಟು ಪ್ರತ್ಯಕ್ಷದರ್ಶಿಗಳಾಗಿರುವಂತಹ ಉಷಾ ಅವರ ಮಾತು. ಇವರು ಆ ಬ್ಯಾಂಕ್ನ ಮುಂಭಾಗದಲ್ಲಿ ವಾಸಿಸ್ತಾ ಇದ್ದಾರೆ ಮತ್ತು ಬ್ಯಾಂಕ್ನ ಒಂದು ಗ್ರಾಹಕರು ಕೂಡ ಹೌದು. ಅವರ ಚಿನ್ನಾಭರಣ ಕೂಡ ಇವತ್ತು ದರೋಡೆ ಆಗಿದೆ. ಅದನ್ನು ಕೂಡ ಅಲ್ಲಿ ಅವರು ಅಡವಿಗಿಟ್ಟಿದ್ರು, ಅದನ್ನು ಕಳ್ಳರು ದೋಚಿಕೊಂಡು ಹೋಗಿದ್ದಾರೆ. ಅದು ಕೂಡ ಅವರ ಕಣ್ಣ ಮುಂದೆಯೇ ಅವರ ಆ ಚಿನ್ನಾಭರಣಗಳನ್ನು ದೋಚಿಕೊಂಡು ಹೋಗಿರುವಂಥದ್ದು. ಆದರೂ ಅವರು ಏನು ಮಾಡೋದಕ್ಕೆ ಆಗದೆ ಅಸಹಾಯಕತೆಯಿಂದ ಇಲ್ಲಿ ನಿಂತಿದ್ರು. ಆ ಸ್ಥಳೀಯರಲ್ಲಿ ಪೊಲೀಸಿಗಾದರೂ ಕರೆ ಮಾಡಿ ಅನ್ನುವ ರೀತಿಯಲ್ಲಿ ಬೇಡಿಕೊಂಡ್ರು ಕೂಡ ಅದ್ಯಾವುದು ಕೂಡ ಕೆಲಸಕ್ಕೆ ಬರಲಿಲ್ಲ. ಬೇಕಾದಂಥ ಸೆಕ್ಯೂರಿಟಿ ವ್ಯವಸ್ಥೆಗಳು ಬ್ಯಾಂಕ್ನಲ್ಲಿ ಇರಲಿಲ್ಲ, ಸಿಬ್ಬಂದಿಯ ಕೊರತೆ ಇತ್ತು. ಇನ್ನೊಂದು ಕಡೆಯಿಂದ ಕ್ಯಾಮ್ರಾ ಇವತ್ತೇ ಕೆಟ್ಟು ಹೋಗಿದೆ ಅನ್ನುವಂಥದ್ದು ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಮತ್ತೊಂದು ಸೈರನ್ ಕೂಡ ಆಗಿರಲಿಲ್ಲ ದರೋಡೆ ಆಗುವಂಥ ಹೊತ್ತಿನಲ್ಲಿ. ಮಠ ಮಠ ಮಧ್ಯಾಹ್ನದ ಹೊರತು ಇಲ್ಲಿನ ಎಲ್ಲ ಮುಸಲ್ಮಾನ್ ಜನರು ಏನಿದೆ, ಮುಸಲ್ಮಾನ್ ಬಾಹುಳ್ಯ ಇರುವಂಥ ಒಂದು ಪ್ರದೇಶ ಇದು, ಅವರೆಲ್ಲ ಮಸೀದಿಗೆ ಹೋಗಿದ್ರು. ಇದನ್ನೇ ಅಸ್ತ್ರವಾಗಿಸಿಕೊಂಡು ದರೋಡೆಕೋರರು ಇವತ್ತು ದರೋಡೆಯನ್ನ ಮಾಡಿದ್ದಾರೆ. ತನಿಖೆ ಬಹಳ ತೀವ್ರತರನಾದ ರೀತಿಯಲ್ಲಿ ನಡೀತಾ ಇದೆ. ಆ ಕಳ್ಳರು ಸಿಗ್ತಾರೆ ಅನ್ನುವಂಥ ಭರವಸೆ ಗ್ರಾಹಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಗಲೇಬೇಕು ಅನ್ನುವಂಥದ್ದು, ಯಾಕಂದ್ರೆ ಇದು ನಮ್ಮ ಬದುಕಿನ ಪ್ರಶ್ನೆ ಅನ್ನುವಂಥದ್ದು ಗ್ರಾಹಕರ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.